ಬೃಹತ್ ಗಣೇಶನನ್ನ ಪೂಜಾ ವಿಧಾನಗಳೊಂದಿಗೆ ಪ್ರತಿಷ್ಠಾಪನೆ. ದಾಸರಹಳ್ಳಿ ಸಾಮೂಹಿಕ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ದಾಸರಹಳ್ಳಿಯ ಶಾಸಕ ಎಸ್ ಮುನಿರಾಜು ದಂಪತಿಗಳಿಂದ ಬಾಗಲಕುಂಟೆ ಎಂಇಐ ಆಟದ ಮೈದಾನದಲ್ಲಿ ಬೃಹತ್ ಗಣೇಶನನ್ನ ಪೂಜಾ ವಿಧಾನಗಳೊಂದಿಗೆ ಪ್ರತಿಷ್ಠಾಪಿಸಲಾಯಿತು. ಸೂರಜ್ ಫೌಂಡೇಶನ್ ಸಂಸ್ಥಾಪಕರಾದ ಸುಜಾತಾ ಮುನಿರಾಜು ನೇತೃತ್ವದಲ್ಲಿ ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ, ಗಾಯನ ಸ್ಪರ್ಧೆ, ನೃತ್ಯ ಸ್ಪರ್ಧೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕ್ಷೇತ್ರದ ಮಹಿಳೆಯರಿಂದ ಲಲಿತ ಸಹಸ್ರನಾಮ, ಭಜನಾ ಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ, ಕ್ಷೇತ್ರದ ಸಾರ್ವಜನಿಕರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಗಣ್ಯರಿಗೆ ಸನ್ಮಾನದ ನಂತರ ಸಂಗೀತ ಸಂಜೆ ಕಾರ್ಯಕ್ರಮಗಳು ನಡೆದವು. ಈ ವೇಳೆ ಮಾತನಾಡಿದ ಶಾಸಕ ಎಸ್ ಮುನಿರಾಜು, ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ಸಂಜೆ ಐದು ಗಂಟೆಗೆ ಖ್ಯಾತ ಗಾಯಕರಾದ ವಿಜಯ್ ಪ್ರಕಾಶ್ ಅವರಿಂದ ಸಂಗೀತ ಸಂಜೆ ಲೈವ್ ಕಾರ್ಯಕ್ರಮ ಹಾಗೂ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಮಧ್ಯಾಹ್ನ ಮೂರು ಗಂಟೆಯ ನಂತರ ಬೃಹತ್ ವಿನಾಯಕನ ಮೂರ್ತಿ ಹಾಗೂ ಐವತ್ತಕ್ಕೂ ಹೆಚ್ಚು ಗಣೇಶನ ಮೂರ್ತಿಗಳನ್ನ ಸಾಮೂಹಿಕ ಮೆರವಣಿಗೆಯನ್ನ ವೀರಗಾಸೆ, ಡೊಳ್ಳು ಕುಣಿತ ಹಾಗೂ ಅನೇಕ ಕಲಾ ತಂಡಗಳೊಂದಿಗೆ ಎಂಎಐ ಆಟದ ಮೈದಾನದಿಂದ ಬಾಗಲಕುಂಟೆ ಮುಖ್ಯ ರಸ್ತೆ, ಮಲ್ಲಸಂದ್ರ ಪೈಪ್ಲೈನ್ ರಸ್ತೆಯಿಂದ ದಾಸರಹಳ್ಳಿಯ ಬೈಲಪ್ಪ ಸರ್ಕಲ್ ಮುಖಾಂತರ ದಾಸರಹಳ್ಳಿ ಮೆಟ್ರೋ ನಿಲ್ದಾಣದಿಂದ ಚೊಕ್ಕಸಂದ್ರ ಕೆರೆಗೆ ವಿಸರ್ಜನೆ ಮಾಡಲಾಗುವುದು ಅಂತ ಹೇಳಿದರು. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸೂರಜ್ ಫೌಂಡೇಶನ್ ಸಂಸ್ಥಾಪಕಿ ಸುಜಾತಾ ಮುನಿರಾಜು, ಅನಿಲ್ ಕುಮಾರ್, ಗುರು ನಿಶ್ಚಲ್, ಸ್ವಪ್ನ, ರಕ್ಷಾ, ದಾಸರಹಳ್ಳಿ ಸಾಮೂಹಿಕ ಗಣೇಶೋತ್ಸವ ಸಮಿತಿಯ ಸದಸ್ಯರಾದ Somashekar, T S Gangaraju, B M Narayan, Soundarya Bharath, B M Krishna, Guruprasad, Lakshmi Venkatesh, B R Satish, Sandeep Singh, Manjunatha, P H Raju, ಮುಖಂಡರಾದ ಶೆಟ್ಟಿಹಳ್ಳಿ ಸುರೇಶ್, ಹಾವನೂರು ಬಡಾವಣೆ ಹನುಮಂತರಾಯಪ್ಪ, ನಿಸರ್ಗ ಕೆಂಪರಾಜು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಈ ಗ್ರೌಂಡ್ ಮೋಸ್ಟ್ಲಿ ಸಾಕಾಗಲ್ಲ ನಾಳೆ. ಬಹಳಷ್ಟು ಕ್ರೌಡ್ ಇರ್ತದೆ, ಬಹಳಷ್ಟು ಅಭಿಮಾನಿಗಳಿದ್ದಾರೆ ಅವರಿಗೆ. ದಯಮಾಡಿ ನಾಳೆ ಕುಟುಂಬ ಸಮೇತ ಬನ್ನಿ. ಶನಿವಾರ, ಭಾನುವಾರ ರಜಾ ಇರುತ್ತೆ. ಸಂಜೆ ಆರೂವರೆಯಿಂದ ಅವ್ರ ಕಾರ್ಯಕ್ರಮ ಪ್ರಾರಂಭ ಆದರೆ ರಾತ್ರಿ ಹತ್ತುವರೆವರೆಗೂ ಇರುತ್ತೆ. ಒಳ್ಳೊಳ್ಳೆ ಹಾಡುಗಳನ್ನ ಹಾಡ್ತಾರೆ. ಕರ್ನಾಟಕದಲ್ಲಿ ಈಗ ನಂಬರ್ ಒನ್ ಗಾಯಕರು. ಹಾಗಾಗಿ ನಾಳೆ ಆ ಸದುಪಯೋಗನ ನೀವೆಲ್ಲ ಉಪಯೋಗಿಸ್ಕೊಳ್ಳಿ. ಆ ಭಗವಂತ ಗಣೇಶ ಹತ್ತು ವರ್ಷದಿಂದ ಸಾಮೂಹಿಕ ಗಣೇಶ ಮಾಡ್ತಾ ಇದ್ದೀವಿ. ನಮ್ಮ ಕ್ಷೇತ್ರಕ್ಕೆ, ಇಲ್ಲಿ ವಾಸ ಮಾಡೋ ಜನಕ್ಕೆ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡ್ಲಿ. ಹಾಗೆ ಇಲ್ಲಿ ಬೆಳೆಯುವಂತ ಮಕ್ಕಳು ಕೀರ್ತಿವಂತ ಮಕ್ಕಳಾಗಿ ಬೆಳೆದು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಕೀರ್ತಿ ತರುವಂತ ಮಕ್ಕಳಾಗಬೇಕು ಅಂತ ನಮ್ಮ ಆಸೆ. ನಮ್ಮ ಅನೇಕ ಮುಖಂಡರು ಈ ಪುಣ್ಯ ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ. ಅವ್ರ ಕುಟುಂಬಕ್ಕೂ ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ ಭಗವಂತ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ನನಗೆ ಈ ದೂರದ ಬೆಟ್ಟ ಒಂದು ಹಾಡು ತುಂಬಾ ಇಷ್ಟ. ಪ್ರೀತಿನೇ ಆ ದ್ಯಾವರು ತಂದ ಆಸ್ತಿ ನಮ್ಮ ಪಾಲಿಗೆ ಅಂತೇಳಿ ರಾಜ್ಕುಮಾರ್ ಮತ್ತೆ ಭಾರತಿಯವ್ರದ್ದು. ಇವತ್ತು ರಾಜ್ಕುಮಾರ್ ಅವರಿಲ್ಲ. ಆ ಹಾಡನ್ನ ನಾನು ಯಾವಾಗಲೂ ನೆನೆಸ್ಕೊಳ್ತಾ ಇರ್ತೀನಿ. ಅದಕ್ಕೆ ನಾನು ನಮ್ಮ ಮನೆಯವರು ನಾವೇನು ಕಲ್ತಿಲ್ಲ, ಪ್ರಾಕ್ಟೀಸ್ ಮಾಡಿಲ್ಲ, ಸುಮ್ಮನೆ ಹಾಡೋಣ, ಆ ಹಾಡು ನಮ್ಗೆ ಇಷ್ಟ ಅಂತೇಳಿ ಹಾಡಿದ್ದೀವಿ. ನೀವೆಲ್ಲರ ಸಹಕಾರ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ಇವತ್ತು ಇನ್ನೂ ಹಾಡಾಡ್ತಾರೆ, ಇನ್ನೂ ಬೇರೆ ಕುಣಿತಾರೆ. ಲಾಸ್ಟ್ ಒಂದು ಹಾಡಿದೆ, ಕುಲದಲ್ಲಿ ಕೇಳ್ಯಾವುದೋ ಹುಚ್ಚಪ್ಪ, ಮನದಲ್ಲಿ ಹೇಳ್ಯಾವುದೋ, ಹುಟ್ಟಿ ಸಾಯುವಾಳು ಮನುಷ್ಯ ಮನುಷ್ಯನಿಗೆ. ಆ ಹಾಡಿದೆ. ಅದನ್ನೆಲ್ಲ ಹಿಡಿದಿರೋ ಅಲ್ಲೇ ಕುಣಿದ್ಬಿಡಿ, ಕುಣಿದು ಆರಾಮಾಗಿ ಹೋಗಿ. ನಾಳೆ ಸಂಜೆ ಕುಟುಂಬ ಸಮೇತ ಬನ್ನಿ. ನಾಳೆ ಕಣ್ತುಂಬ್ಕೊಳ್ಳಿ ಕಾರ್ಯಕ್ರಮ. ನಾಡಿದ್ದು ಮಧ್ಯಾಹ್ನ ಎರಡು ಗಂಟೆಗೆ ಇಲ್ಲಿಂದ ಐವತ್ತೊಂದು ಗಣೇಶ ಮೆರವಣಿಗೆ ಹೊಡೆಯುತ್ತೆ ಹೊರಡುತ್ತೆ. ಅನೇಕ ಕಲಾ ತಂಡಗಳನ್ನ ತಂದಿದ್ದೀವಿ. ಈ ಸಾರಿ ಡಿ ಜೆ ಇಲ್ಲ ಅಂತ ಆದರೂ ಅನೇಕ ಕಲಾ ತಂಡಗಳನ್ನ ತಂದಿದ್ದೀವಿ.